Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhoomika and welcome to the channel. So ಇವತ್ತು ನಾವೊಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ಪೆಷಲ್ ಈವೆಂಟ್ ನಡೀತಾ ಇದೆ ನಮ್ಮ ಬೆಂಗಳೂರಲ್ಲೇನೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಆಫ್ ಕೋರ್ಸ್ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ, because ನಾನು ತಮ್ನೇಲಲ್ಲಿ ದೊಡ್ಡದಾಗಿ ಹಾಕ್ಬಿಟ್ಟಿದ್ದೀನಿ ಸರಿಗಮಪ ಗ್ರ್ಯಾಂಡ್ ಫಿನಾಲೆಗೆ ಹೋಗ್ತಾ ಇದ್ದೀನಿ ಅಂತ. ಎಸ್, ನಾನಿವತ್ತು ಸರಿಗಮಪ ಗ್ರ್ಯಾಂಡ್ ಫಿನಾಲೆ ಲೈವ್ ಅಲ್ಲಿ ನಡೀತಾ ಇದೆ, ಆ ಈವೆಂಟ್ಗೆ ಹೋಗ್ತಾ ಇದ್ದೀನಿ. ಇಷ್ಟ ದಿನ ಸರಿಗಮಪನ ಟಿವಿಲಿ ನೋಡಿದ್ದಷ್ಟೇ, ಬಟ್ ಇವತ್ತು ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಎಕ್ಸೈಟ್ಮೆಂಟ್ ಇದೆ, ಹೆಂಗಿರುತ್ತೆ ಏನು ಅಂತ, ಯಾವ ತರ ನಡೆಯುತ್ತೆ ಶೂಟಿಂಗ್ ಎಲ್ಲ ಅಂತ ನೋಡ್ಬೋದು. Wow, I am very much excited. So ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ, ಯಾವ ತರ ಶೂಟಿಂಗ್ ಆಗುತ್ತೆ, ಲೈವ್ ಟೆಲಿಕಾಸ್ಟ್ ಹೆಂಗ್ ನಡೆಸ್ತಾರೆ, ಸೆಲೆಬ್ರಿಟೀಸ್ ಎಲ್ಲ ಇರ್ತಾರೆ, ರೆಕಾರ್ಡ್ ಮಾಡಕ್ ಪರ್ಮಿಷನ್ ಇರುತ್ತೆ ಅನ್ಕೋತೀನಿ, because ಇದು ಲೈವ್ ಆಗಿರೋದ್ರಿಂದ. ಸೊ ನಾವು ಸ್ವಲ್ಪ ಬೇಗನೆ ಹೋಗ್ತೀವಿ, because seats ಮುಂದ್ಗಡೆನೆ ಸಿಗುತ್ತೆ, ಲೇಟ್ ಆದ್ರೆ ಹಿಂದ್ಗಡೆ ಸೀಟ್ ಸಿಗುತ್ತೆ. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ ಕಡೆಯಿಂದ ನಮಗೆ ಪಾಸ್ ಸಿಕ್ಕಿದೆ, 3 ಪಾಸ್ ಸಿಕ್ಕಿದೆ. ಸೊ ನಾನು, ನನ್ನ ಹಸ್ಬೆಂಡ್ ಮತ್ತೆ ನಮ್ಮಮ್ಮ ಹೋಗ್ತಾ ಇದೀವಿ. So let's get started. So ಇವಾಗ ಹೊರಡಕ್ ರೆಡಿ ಆಗಿದ್ದೀವಿ, ಹೊರಡ್ತಾ ಇದೀವಿ ಇವಾಗ. Let's go.
Saregamapa grand finale ಇದ್ದಿದ್ದು ನಂದಿ ಲಿಂಕ್ ಗ್ರೌಂಡ್ಸಲ್ಲಿ. ಅದು ನಮ್ಮನೆಯಿಂದ ಜಸ್ಟ್ 20 ಮಿನಿಟ್ಸ್ ಅಷ್ಟೇ. ಸೊ ನಾವು ಟ್ರಾಫಿಕ್ ಕೂಡ ಇರಲಿಲ್ಲ, ಆರಾಮಾಗಿ ರೀಚ್ ಆದ್ವಿ 20 ಮಿನಿಟ್ಸಲ್ಲೇ. ಒಳಗೆ ಹೋಗಿದ ತಕ್ಷಣ ತುಂಬಾ ಕ್ರೌಡ್ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ನಮ್ಮ ಎಕ್ಸ್ಪೆಕ್ಟೇಷನಿಗೆ ತಕ್ಕಂಗೇನು ಕ್ರೌಡ್ ಇರಲಿಲ್ಲ, ಕಡಿಮೆನೇ ಇತ್ತು. ಯಾಕೆ ಅಂದರೆ ಎಲ್ಲರಿಗೂ ಅಲವ್ ಇರಲಿಲ್ಲ ಪಬ್ಲಿಕ್ಕಿಗೆ. ಜಸ್ಟ್ ಯಾರ ಹತ್ರ ಪಾಸ್ ಇರುತ್ತೆ ಅವ್ರಿಗೆ ಮಾತ್ರ ಅಲೋ ಇತ್ತು. ನಮಗೆ ಡೈಮಂಡ್ ಪಾಸ್ ಸಿಕ್ಕಿತ್ತು. 3 ಪಾಸ್ ತಗೊಂಡಿದ್ವಿ. ಒಂದು ಪಾಸಲ್ಲಿ ಇಬ್ಬರನ್ನ ಒಳಗೆ ಬಿಡ್ತಾ ಇದ್ರು. ಸೊ 3 ಪಾಸ್ ಇತ್ತು, 6 ಜನ ಹೋಗ್ಬೋದಿತ್ತು. ಬಟ್ ನಾವು ಹೋಗಿದ್ದಿದ್ದು 5 ಜನ. ನಾನು, ನನ್ನ ಹಸ್ಬೆಂಡ್ ಕೇಶವ್ ಮತ್ತೆ ನಮ್ಮಮ್ಮ, ಅವ್ರ ಜೊತೆಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಇಬ್ರು, ಧನುಷ್ ಮತ್ತೆ ಬಾಲಾಜಿ ಅಂತ ಇಬ್ರು ಬಂದಿದ್ರು. ಸೊ ನಮಗೆ ಪಾಸ್ ಸಿಕ್ಕಿದ್ದು ಧನುಷ್ ಕಡೆಯಿಂದಾನೆ. ಒಳಗೆ ಹೋಗಿದ ತಕ್ಷಣ ಈ ಥರ ಕ್ಯಾರವ್ಯಾನ್ಸ್ ಇತ್ತು. ಅದ್ರೊಳಗಡೆ ಸೆಲೆಬ್ರಿಟೀಸ್ ಎಲ್ಲ ಅದ್ರೊಳಗಡೆನೆ ರೆಡಿ ಆಗೋದು. ಆ್ಯಂಡ್ ಈ ಥರ ವೆಲ್ಕಮ್ಗೆ ಅಂತ ಈ ಥರ ಗೊಂಬೆಗಳನ್ನ ಕರೆಸಿದ್ರು. ಆ್ಯಂಡ್ ಹೊರಗಡೆ ಫೈನಲಿಸ್ಟ್ಸ್ ಯಾರಿದ್ದಾರೆ, 6 ಜನ ಕಂಟೆಸ್ಟೆಂಟ್ಸ್, ಅವರದ್ದು QR ಕೋಡನ್ನು ಹಾಕಿದ್ರು. ಸೊ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೆ ಅವರಿಗೆ ನಾವು ವೋಟ್ ಮಾಡ್ಬೋದಾಗಿತ್ತು ಆ QR ಕೋಡನ್ನು ಸ್ಕ್ಯಾನ್ ಮಾಡಿ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾಗಿದ್ರು ಅಂಡ್ ಯಾರು ವಿನ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀರಾ Saregamapa Season 21 ಅಲ್ಲಿ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಓಕೆನಾ? ಸೊ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದು ರಶ್ಮಿ, ಮೈಸೂರಿನ ರಶ್ಮಿ ಆಗಿದ್ರು. ಅವ್ರ ವಾಯ್ಸ್ ತುಂಬಾ ಚೆನ್ನಾಗಿದೆ, ಅವ್ರು ತುಂಬಾ ಚೆನ್ನಾಗಿ ಹಾಡು ಕೂಡ ಹೇಳ್ತಾರೆ. ಅವರು ನನ್ನ ಫೇವ್ರೇಟ್ ರಶ್ಮಿ ಅವರು. ಸೊ ನಿಮಗೆ ಯಾರು ಫೇವ್ರೇಟ್ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಓಕೆನಾ? ಸೊ ನಾವಿವಾಗ ಒಳಗೆ ಹೋಗ್ತಾ ಇದೀವಿ. ಒಳಗೆ ತುಂಬಾ ಟೈಟ್ ಸೆಕ್ಯೂರಿಟಿ ಇತ್ತು. ಹಾಗೆ ಯಾರನ್ನು ಬಿಡ್ತಾ ಇರಲಿಲ್ಲ. ಕರೆಕ್ಟಾಗಿ ಪಾಸ್ ನೋಡಿ, ಒಂದು ಪಾಸಿಂದ ಇಬ್ರು ಬಂದಿದಾರ, ಅದಕ್ಕಿಂತ ಜಾಸ್ತಿ ಬಂದಿಲ್ವಾ ಅಂತ ನೋಡಿ ನೋಡಿ ಬಿಡ್ತಾ ಇದ್ರು. ಅಫ್ಕೋರ್ಸ್ ಹಂಗೆ ಮಾಡಲೇಬೇಕಾಗುತ್ತೆ, because ತುಂಬಾ ಜನ ಸೆಲೆಬ್ರಿಟೀಸ್ ಇರ್ತಾರೆ. ಸೊ ಇವಾಗ ಒಳಗ್ ಬಂದ ತಕ್ಷಣ ಈ ತರ ಇತ್ತು ಸೆಟಪ್. ಹಲವಾರು ಕ್ಯಾಮ್ರಾ, ಹಲವಾರು ಲೈಟಿಂಗ್ಸ್ ನೋಡಿ ವಾವ್ ಅನ್ಸ್ತು. ಒಳಗ್ ಹೋಗಿದ ತಕ್ಷಣ ಮುಂದ್ಗಡೆಯಿಂದ ಒಂದ್ 5 ಲೈನ್ಸ್ ಜೂರಿ ಮೆಂಬರ್ಸಿಗೆ ಮತ್ತೆ ಕಂಟೆಸ್ಟೆಂಟ್ ಪೇರೆಂಟ್ಸಿಗೆ ಅಂತ ರಿಸರ್ವ್ ಮಾಡಿದ್ರು. ನಾವು ಕೂತಿದ್ದಿದ್ದು ಜನರಿಗೆ, ಅಂದ್ರೆ ಕಾಮನ್ ಪೀಪಲ್ಗೆ ಇದ್ದಿದ್ದು ಪಾಸಲ್ಲಿ 5th ಲೈನಲ್ಲಿ ನಾವು ಕೂತಿದ್ವಿ. ತುಂಬಾ ದೂರ ಏನಿಲ್ಲ, ಮುಂದ್ಗಡೆನೆ ಸಿಕ್ತು, ಚೆನ್ನಾಗಿ ನೋಡ್ಬೋದಾಗಿತ್ತು, ಖುಷಿ ಆಯ್ತು.
ರಾಮ ಘೋಷ ಕೇಳಿಸ್ತಾ ಇತ್ತು. ದ್ಯಾಮೇಶ್ವರಿಗೆ ಬರ್ಲಿ ಚಪ್ಪಾಳೆ. ರಾಮ ನಾಮನಿಗಿರುವಂತಹ ಶಕ್ತಿ ಅಂತದ್ದು. ರಾಮ ಅಂದ ತಕ್ಷಣನೇ ಎಲ್ಲರಿಗೂ ಆಂಜನೇಯನ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿ ಇವತ್ತು ನಿಮ್ಮೆಲ್ಲರಲ್ಲೂ
ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ.
Thank you, thank you Arjun sir. ಗುರುಗಳೇ, ಆರಾಧ್ಯ ಅವರ ಈ ಗ್ರ್ಯಾಂಡ್ ಫಿನಾಲೆಯ ಪರ್ಫಾರ್ಮೆನ್ಸ್.
ಏನೂ ಅಲ್ಲ ನಿನಗೆ, ನಿಮ್ಮ ಕೆಪಾಸಿಟಿ ಏನೂ ಅಲ್ಲ, ಅಷ್ಟು ಚೆನ್ನಾಗಿ ಹಾಡಿದೆ.
ಪರ್ಫಾರ್ಮೆನ್ಸ್ಗೆ ತಮ್ಮ ಸೀಕ್ರೆಟ್ ಸ್ಕೋರ್ಸ್ ಅನ್ನ ಆ ಮುಂದ್ಗಡೆ ಇರುವಂತಹ ಬೌಲ್ ಅಲ್ಲಿ ಸೀಕ್ರೆಟ್ ಸ್ಕೋರ್ಸ್ ಹಾಕ್ಬೇಕು. ವಿಪಿ ಸರ್, ತಮ್ಮ ಸೀಕ್ರೆಟ್
ಯಾರಿದ್ದೀರಾ? ಪ್ರೊಡಕ್ಷನ್ ಬಾಯ್ಸ್ ಹಿಂದೆ ಟನಲ್ ನೋಡಿ ಫೈನಲಿಸ್ಟ್ಗೆ.
ಲಿಮಿಟೆಡ್ ವತಿಯಿಂದ 10 ಲಕ್ಷ ಕ್ಯಾಶ್ ಪ್ರೈಸ್. ಈ ಚೆಕ್ ಅನ್ನು ಪ್ರೆಸೆಂಟ್ ಮಾಡೋದಕ್ಕೆ ಅಶ್ವಸೂರ್ಯ ರಿಯಾಲಿಟೀಸ್ ಕಡೆಯಿಂದ ಬರ ಮಾಡಿಕೊಳ್ಳೋಣ. ಸ್ವಾಗತಿಸಿ Mister Ranjit Kumar, Managing Director, Ashwasurya Realities India Private Limited.
ಆಮೇಲೆ ನಮ್ಮ ತಂದೆ ತಾಯಿಗೆ, ಹಾಗೇನೆ ಶರದಿ ಪಾಟೀಲ್ ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಅಂದರೆ ಎಲ್ಲ ಸಾಂಗ್ಸ್ಗೆ. ಆಮೇಲೆ ನನ್ನ ಕರ್ನಾಟಿಕ್ ಗುರುಗಳು ವಿದ್ವಾನ್ ವಿನಯ್ ಎಸ್ ಸರ್ ಅವ್ರಿಗೆಲ್ಲ ತುಂಬ thanks ಹೇಳಬೇಕು.
Thank you, congratulations once again. And ಈ ಹಂತದಲ್ಲಿ ನಿಮ್ಮ ಗುರುಗಳಾದಂತಹ ಹೇಮಂತ್ ಸರ್, ನಿಮ್ಮ ಮಾತು.
First of all ಶಿವಾನಿಗೆ congratulations. May God bless you. ದೇವರು ಒಳ್ಳೇದು ಮಾಡ್ಲಮ್ಮ. ನಿನ್ನ ಹಾಡಿನ ಜರ್ನಿ ಸಾಗ್ತಾ ಇರಲಿ, ಶಿವನ ಆಶೀರ್ವಾದ ಇರಲಿ. ಆ್ಯಂಡ್ ಕಮಿಂಗ್ ಟು ನಮ್ಮ ಪುಟಾಣಿ ಆರಾಧ್ಯ, ಗಾಡ್ ಬ್ಲೆಸ್ you. ಇದು ದೊಡ್ಡ ಅವಾರ್ಡ್.
ವೈಟ್ ಗೋಲ್ಡ್ ಕಡೆಯಿಂದ ವಿನ್ನರ್ ಶಿವಾನಿ ಅವರಿಗೆ ಸಿಗ್ತಾ ಇದೆ 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ನಾಣ್ಯ. ಅಂಡ್ ವೈಟ್ ಗೋಲ್ಡ್ ಕಡೆಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್, ಅದನ್ನ ಬಾಬು ಸರ್ ಅವ್ರು ಕೊಡ್ತಿದ್ದಾರೆ ಶಿವಾನಿ ಅವರಿಗೆ. Congratulation Shivani. Aski sir and non fiction head ಆದಂತಹ ಶರಣಯ್ಯ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು please. Deepak sir, Bhaskar sir, sir ನಮಸ್ತೆ ಸರ್. ನಮ್ಮ ತ್ರಿಮೂರ್ತಿಗಳ ಜೊತೆ ಸೇರಿ Zee kannada ವಾಹಿನಿಯ ಶಕ್ತಿ.
Shooting ಎಲ್ಲ ಮುಗಿಯೋಷ್ಟೊತ್ತಿಗೆ 1:30 ಆಗಿತ್ತು. 1:30 ಆದಮೇಲೂ ನಾವು ಸೆಲೆಬ್ರಿಟೀಸ್ ಹತ್ರ, ಜಡ್ಜಸ್ ಹತ್ರ ಫೋಟೋಸ್ ತೆಗೆಸ್ಕೋಬೇಕು ಅಂತ ಸ್ವಲ್ಪ ಹೊತ್ತಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. Rajesh Krishnan sir, Arjun Janya sir, Vani Harikrishna ma'am, Hemanth sir ಇವರೆಲ್ಲರ ಜೊತೆ ಫೋಟೋಸ್ ತೆಕ್ಕೊಂಡ್ವಿ. VP sir ಜೊತೆ ತೆಕ್ಕೊಳ್ಳೋಕ್ಕಾಗಲಿಲ್ಲ, ಅವ್ರು ಬೇಗ ಹೊರಟ್ಬಿಟ್ರು. ರಾಜೇಶ್ ಕೃಷ್ಣನ್ ಸರ್ ಅಂತೂ ತುಂಬ ಕೈಂಡು. ಅರ್ಜುನ್ ಜನ್ಯ ಸರು ಅಷ್ಟೇ. ಆ್ಯಕ್ಚುಲಿ ಜನ್ಯ ಸರಿಗೆ ಹುಷಾರಿರಲಿಲ್ಲ, ಬಟ್ ಸ್ಟಿಲ್ ಅವರು ಫೋಟೋ ಅಂತ ಕೇಳಿದ್ದಕ್ಕೆ ಓಕೆ ಅಂತ ಹೇಳಿ ಫೋಟೋ ತೆಗೆಸ್ಕೊಂಡ್ರು ನಮ್ಮ ಜೊತೆ. ಆ್ಯಂಡ್ ಹೇಮಂತ್ ಸರ್ ಅಂತೂ is very down to earth, ಒಂಚೂರು ಅಹಂಕಾರ ಅನ್ನೋದೇ ಇಲ್ಲ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ಹೇಮಂತ್ ಸರ್ ಹತ್ರ ಮಾತಾಡಿದ್ದು. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ತುಂಬ ಸಖತ್ತಾಗಿತ್ತು, ಹೋಗಿದ್ದು ತುಂಬ ಖುಷಿ ಆಯಿತು. ಎಷ್ಟೊಂದು ಜನ ಗಣ್ಯ ವ್ಯಕ್ತಿಗಳನ್ನು ಭೇಟಿ ಮಾಡುವಂತಹ ಒಂದು ಅವಕಾಶ ಸಿಕ್ತು ನಮಗೆ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ಈ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆಗೂ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಟೈಮ್ ಇವಾಗ 3 o'clock. Just ನಾವು ಸರಿಗಮಪ ಫಿನಾಲೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಮುಗಿಯೋಕ್ಕೆ ಅರೌಂಡ್ 1:30 ಏನೋ ಆಯಿತು. ಅಲ್ಲಿ ಸ್ವಲ್ಪ ಊಟ ಮಾಡಿದ್ವಿ, ಎಲ್ಲರಿಗೂ ಊಟದ ಅರೇಂಜ್ಮೆಂಟ್ಸ್ ಮಾಡಿದ್ರು. ಬಟ್ ಸ್ವಲ್ಪ ಊಟ ಮಾಡಿದ್ವಿ because ನಮ್ಗೆ ಆ ಟೈಮಲ್ಲಿ ಜಾಸ್ತಿ ಹಿಡಿಸ್ಲಿಲ್ಲ ಹೊಟ್ಟೆಗೆ, because ಬೇಗ ಹೋಗಬೇಕು ನೋಡಬೇಕು ಪ್ರೋಗ್ರಾಮ್ನ ಅಂತ ಎಕ್ಸೈಟ್ಮೆಂಟ್ ಇತ್ತು. ಅದಕ್ಕೆ ಒಂದು ಸ್ವಲ್ಪ ತಿಂದ್ವಿ ಅಷ್ಟೇ. ಆನ್ the way ಬರ್ತಾ ಮಿಡ್ ನೈಟ್ ಮ್ಯಾಗಿ ಎಲ್ಲ ಮಾಡ್ತಾರೆ ಒಂದು ಕಡೆ, ಅಲ್ಲಿ ಸಕ್ಕದಾಗಿರುತ್ತೆ, ಅಲ್ಲಿ ತಿನ್ನೋಣ ಅಂತ ಅನ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಅವ್ರು ಹಾಕೇ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಕಡೆ ಎಲ್ಲೋ ತಟ್ಟೆ ಇಡ್ಲಿ ಸಿಗುತ್ತೆ ಅಂತ ಹೋದ್ವಿ, ಅಲ್ಲೂ ಹಾಕಿರ್ಲಿಲ್ಲ. ರೀಸನ್ ಏನು ಅಂತ 3:30 ಆಗಿದೆ ಟೈಮು. ಇವಾಗ ಮಾಡೋಕ್ಕೆ ಏನು ಪೇಷನ್ಸ್ ಇಲ್ಲ, ಹಾಗೆ ಮಲ್ಕೊಂಡು ಬೆಳಗ್ಗೆ ತಿಂಡಿ ತಿನ್ನೋದಷ್ಟೇ.
ಸೊ ನೋಡಿದ್ರಲ್ವಾ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗುಡ್ ನೈಟ್, ಶುಭರಾತ್ರಿ, ಲವ್ you all.